ಕೆರಗೋಡು ಹನುಮ ಧ್ವಜ ವಿವಾದ ಪ್ರಕರಣ ವಿವಾದದಿಂದ ಹಿಂದೆ ಸರಿದ ಅರ್ಜಿದಾರರು. ಹೌದು, ಅಭಿವೃದ್ಧಿಗಾಗಿ ಹನುಮ ಧ್ವಜ ಪ್ರಕರಣ ಕೈಬಿಡಲು ಮನವಿ. ಶಾಸಕರ ವಿರುದ್ಧ ತೊಡೆತಟ್ಟಿದವರಿಂದಲೇ ಶಾಸಕರಿಗೆ ಬೆಂಬಲ. ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರೆದ ಕೆರಗೋಡು ಗ್ರಾಮಸ್ಥರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹನುಮ ಧ್ವಜ ವಿವಾದ ಆರಂಭ. ಹನುಮ ಧ್ವಜ ವಿವಾದಕ್ಕೆ ತಾರ್ಕಿಕ ಅಂತ್ಯ ನೀಡಿದ ಶಾಸಕ ಗಣಿಗ ರವಿಕುಮಾರ್. ಧ್ವಜ ಬಿಟ್ಟು ಅಭಿವೃದ್ಧಿಯ ಹಿಂದೆ ನಡೆದ ಗ್ರಾಮಸ್ಥರು. ಗ್ರಾಮಸ್ಥರ ಪರವಾಗಿ ಸುದ್ದಿಗೋಷ್ಠಿ ನಡೆಸಿದ ಹನುಮ ಧ್ವಜ ಪರವಾದ ಅರ್ಜಿದಾರರು. ಕೊನೆಗೂ ಹನುಮ ಧ್ವಜ ವಿವಾದಕ್ಕೆ ಪೂರ್ಣ ವಿರಾಮ ನೀಡಲಾಗಿದೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಯೋಗೇಶ್, ರಾಜೇಶ್ ಸುದ್ದಿಗೋಷ್ಠಿ ನಡೆಸಿದರು. Girish, N K S T V four news, Mandya.
ಧನ್ಯವಾದ ಹೇಳ್ತಾ, ಇವರು ಶ್ರೀಯುತ ರಾಜೇಶ್ ಅಂತ ಮರ್ಲಿಂಗದುಡ್ಡಿ ಗ್ರಾಮ ಪಂಚಾಯತಿ ಸದಸ್ಯರು. ನನ್ನ ಹೆಸರು ಯೋಗೇಶ್ ಅಂತ, ನಾನು ಮರ್ಲಿಂಗದುಡ್ಡಿ. ವಿಚಾರ ಇಷ್ಟೇ ಗೌರವಾನ್ವಿತರೆ, ಕಳೆದ ವರ್ಷ ಏನು ಕೆರಗೋಡು ಹನುಮಧ್ವಜದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನವೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೆ ಹನುಮಧ್ವಜದ ಪರವಾಗಿ. ಅಲ್ಲಿ ಏನು ಕಾರ್ಯಾಂಗದ ಮುಖ್ಯಸ್ಥರು ಅವರೇ, ಗ್ರಾಮ ಪಂಚಾಯತಿ ಕಾರ್ಯಾಂಗದ ಮುಖ್ಯಸ್ಥರು ಅವರು ಹನುಮಧ್ವಜನ ಸಾರ್ವಜನಿಕ ಜಾಗದಲ್ಲಿ ಹಾಕ್ಲಿಕ್ಕಾಗಲ್ಲ, ಯಾವುದೇ ಧಾರ್ಮಿಕ ಬಾವುಟಗಳಿಲ್ಲ ಅಂತ ಒಂದು ಮಾಹಿತಿ ನಮ್ಗೆ ಹೇಳ್ಬೋದಿತ್ತು. ಅವರು ನಮ್ಮಿಂದ ಅಪ್ಲಿಕೇಶನ್ ಪಡೆದ್ರು. ಪಡೆದು ನಮ್ಗೆ ಹೇಳಿದಂಥ ಮಾಹಿತಿ ಏನು ಅಂತಂದರೆ, ರೆಜುಲೇಷನ್ ಆದರೆ ಮಾಡ್ಬೋದು ತಾವು ಅಂತ ಹೇಳಿದ್ರು. ತದನಂತರ ನಾವು ಕೊಟ್ಟಿದ್ದಂಥ ಅಪ್ಲಿಕೇಶನ್ಗೆ ಎಲ್ಲ ಗೌರವಾನ್ವಿತ ಸದಸ್ಯರು ಅನುಮತಿ ಕೊಟ್ಟರು. ಅನುಮತಿ ಸಿಕ್ಕಿದೆಯಲ್ಲ ಅಂತೇಳಿ ಹನುಮಧ್ವಜನ ನಾವು ಹಾಸ್ಟಿಂಗ್ ಮಾಡಿದ್ವಿ. ಹಾಸ್ಟಿಂಗ್ ಮಾಡಿದ ನಂತರ ಏನೇನೋ ಒಂದು ಕೆಲವೊಂದು ಅಧಿಕಾರಿಗಳಿಂದ ಬೆಳವಣಿಗೆಗಳು ಗ್ರಾಮ ಪಂಚಾಯತಿ ಒಳಗಡೆ ಆದೋ, ಈ ಥರ ಎಲ್ಲ ಆಯ್ತಲ್ಲ ಅಂತೇಳಿ ನಾವು ಪ್ರತಿಭಟಿಸಿದ್ದು ನಿಜ. ಹನುಮಧ್ವಜದ ಪರವಾಗಿ ಒಬ್ಬ ಹಿಂದೂವಾಗಿ ಏನು ಪುನರ್ಜನ್ಮದ ಕಲ್ಪನೆ ಇಟ್ಕೊಂಡು ನಾನು ಈ ಸಮಾಜದಲ್ಲಿ ಒಬ್ಬ ನಾಗರಿಕನಾಗಿ ಒಂದು ಸಮಾಜದ ಒಂದು ಅಂಶ. ಇವತ್ತು ಪ್ರಸ್ತುತ ನಾನು ಹೇಳಲಿಕ್ಕೆ ಹೊರಟಿರೋ ತಮಗೇನಂತಂದರೆ, ನಮ್ಮ ಒಂದು ಕೆರಗೋಡು ಭಾಗದಲ್ಲಿ ಅಭಿವೃದ್ಧಿ ಕುಂಠಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ. ಯಾರೇ ಅಧಿಕಾರಕ್ಕೆ ಬಂದರೂ ಮೇಲುಮಟ್ಟದಲ್ಲಿ ಸರ್ಕಾರಗಳು ಬರ್ತಿರಲಿಲ್ಲ. ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಒಂದು ಅನುಷ್ಠಾನಕ್ಕೆ ತರಲಿಕ್ಕೆ ಅವ್ರಿಗೂ ಪಾಪ ಹಲವಾರು ಜನಪ್ರತಿನಿಧಿಗಳ ಅಡೆತಡೆಗಳಿರ್ತಿದ್ದವು. ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ, ನಮ್ಮಲ್ಲೇ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಅವರು ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನು ಕರೆದು ಮಾತಾಡಿದ್ದಾರೆ. ಕೆರಗೋಡಿನ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತಿನ ಪುರಸಭೆ ಮಾಡ್ತೀನಿ ಅಂತೇಳಿ, ಕೆರಗೋಡಿನ ತಾಲೂಕಿಗೆ ಒಂದು ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತೇಳಿ, ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗಿಟ್ಟು ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕರ ನಡೆನ ನಾನು ಸ್ವಾಗತಿಸ್ತಾ ಶಾಸಕರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ಒಂದು ಮಾಹಿತಿ ಮೊದಲನೇದಾಗಿ. ಇನ್ನೊಂದೇನಪ್ಪ ಅಂತಂದರೆ, ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ, ಇರಿಗೇಷನ್ ಚಾನಲ್ಗಳಿಂದ ನಮಗೆ ಲಾಸ್ಟ್ ಬೆ ಡೆಡ್ ಎಂಡ್ಗಳಿಗೆ ನೀರಾವರಿ ಕಾಲುವೆಗಳಿಲ್ಲ. ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆರಗೋಡು ಭಾಗದಲ್ಲಿ ಇನ್ನೂ ಸಾಕಷ್ಟಿದೆ. ಇಲ್ಲಿ ಮೊದಲನೇದಾಗಿ ಏನಂತಂದರೆ, ಅಧಿಕಾರಿಗಳ ಲೋಪ. ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆರಗೋಡು ಹನುಮಧ್ವಜದ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು. ಹಾಗಾಗಿ ಏನು ನಮ್ಮ ಶಾಸಕರ ನಡೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ. ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಜಾತ್ಯತೀತತೆಯಿಂದ ಅವರ ನಡವಳಿಕೆ ಇದೆ. ಹಾಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು. ಗೌರವಾನ್ವಿತ ಶಾಸಕರ ಮುಖಾಂತರ ನಮ್ಮ ಭಾಗದ ಜನಕ್ಕೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಆಗಬೇಕು. ಅದನ್ನು ಮನಗಂಡು ನಾವು ಶಾಸಕರ ನಡೆನ ಸ್ವಾಗತ ಮಾಡ್ತಾ ಅವ್ರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥದ್ದನ್ನ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಆ ಮೂಲಕ ಏನೋ ಇಂಥ ಒಂದು ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು. ಸಾರ್ವಜನಿಕರು ಇದನ್ನು ನೋಡಬೇಕಾದಂಥ ಹಿತದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕರು ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಮಾಧ್ಯಮ ಗೋಷ್ಠಿ ಕರೆದಿದ್ದೀವಿ. ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಹೊರತು ಇನ್ನು ಉಳಿದು ಎಲ್ಲವೂ ನಗಣ್ಯ. ಹಲವಾರಲ್ಲಿ ಲೋಪದೋಷಗಳಾಯಿತು, ಏನೇನೋ ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಟ್ಟದಲ್ಲಿ ಅವೆಲ್ಲನೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ಳುವ, ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬದಲಾಗಬೇಕು, ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು. ಮಾನ್ಯ ಶಾಸಕರ ಹತ್ರ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೊಂದು ಕರೆ ಕೊಡ್ತೀನಿ. ಧ್ವಜಸ್ತಂಭನ ತೆರವುಗೊಳಿಸುವಂಥ ವಿಚಾರ ನಾನು ಮಾತಾಡ್ತೀನಿ. ಅಧಿಕಾರಿಗಳು ಮೊದಲೇ ಸಾರ್ವಜನಿಕ ಜಾಗದಲ್ಲಿ ಧಾರ್ಮಿಕ ಬಾವುಟಗಳು ಹಾಸ್ಟಿಂಗ್ ಮಾಡೋಂಗಿಲ್ಲ ಅಂತಂದರೆ ಈ ವಿವಾದನೆ ಬರ್ತಿರಲಿಲ್ಲ. ಮೊದಲನೇದಾಗಿ ಅದಕ್ಕೆ ನಾನು ನಿಮಗೊಂದು ಅದು ಹೇಳ್ತಾ ಇರೋದು, ಅದು ತಲೆದಂಡ ಆಯ್ತು ಸರ್, ಅವ್ರ ತಲೆದಂಡ ಆಯಿತು ಹೇಳ್ತಿರೋದು. ಒಂದು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿಮ್ಗೆ ಗೊತ್ತು, ಯಾರೂ ಎಕ್ಸ್ಪರ್ಟ್ ಇರಲ್ಲ, ಲಾಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಗೊತ್ತಿಲ್ಲ. ಇವರು ಒಂದೇ ಮಾತು ಕೇಳಬೋದಿತ್ತು, ಕನ್ಸಲ್ಟ್ ಪಿ ಡಿ ಏನಂತ, ಇಲ್ಲಪ್ಪ ಅಪ್ಲಿಕೇಶನ್ ತಗೊಳಕ್ಕಾಗಲ್ಲ, ಹಂಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದರೆ ಯಾವುದೇ ವಿವಾದಗಳು ಸೃಷ್ಟಿ ಆಯ್ತಿರಲಿಲ್ಲ. ಇದು ಕಾರ್ಯಾಂಗದ ಕೂಸು ಹನುಮಧ್ವಜ. ನಂತರ ನಮ್ಮ ಧಾರ್ಮಿಕ ಭಾವನೆಗೆ ನಂಬಿಕೆ ಬಂತು ಅಂತೇಳಿ ಫ್ಲಾಗ್ ಹಾಸ್ಟಿಂಗ್ ಆಗಿದ್ದ ರಿಮೂವ್ ಮಾಡ್ತಾರಲ್ಲ ಅಂತೇಳಿ ನಾವು ಪ್ರತಿಭಟಿಸೋದು ನಿಜ, ಅದನ್ನ ಯಾಕಿಲ್ಲ ಅಂತ ಹೇಳೋದು. ಬಟ್ ಇವರು ಸರ್ಕಾರ ಏನೋ ಒಂದು ಜಿಲ್ಲಾಡಳಿತದಿಂದ ಅವರು ತಾಲೂಕ್ ಪಂಚಾಯತ್ ಇ ಒ ಬಂದರು, ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ಗಳು ಬಂದರು, D C A C A D ಸಿಗಳು ಬಂದರು, ಅವರು ಒಂದು ಅವರ ತಲೆದಂಡ ತರಬೇಕಿತ್ತು. ಈಗ ನಾವು ಅದಕ್ಕೆ ಒತ್ತಾಯ ಮಾಡಿದ್ವಿ ಸರ್. ಜನರ ಭಾವನೆಗಳಿದೆ ಸರ್. ನಾನು ಜನಕ್ಕೆ ನಾಮ್ರತೆಯಿಂದ ಇಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದೇ ಏನಂತಂದರೆ ಸರ್, ಈಗ ಹೋಗ್ಲಿ ಅಲ್ಲಿ ಹನುಮಧ್ವಜನ ಹಾಸ್ಟಿಂಗ್ ಮಾಡೋಕ್ಕಾಗುತ್ತಾ? ನಮ್ಮ ಸ್ವಾಗತ ಇದೆ, ಹಾಸ್ಟಿಂಗ್ ಮಾಡಲಿ. ಈಗ ನೋಡಿ ಸರ್, ಅರವತ್ತು ಜನ ಅಮಾಯಕರ ಮೇಲೆ ಕೇಸಾಗಿದೆ, ವಿದ್ಯಾವಂತರು ಯುವಕರವರೇ ಅಲ್ವಾ ಸರ್? ಅವ್ರು ನಾಳೆ ಎಲ್ಲೋ ಒಂದು ಕಡೆ ಸರ್ಕಾರ ಸರ್ಕಾರದ ಕೆಲಸಗಳೆಲ್ಲ ಅವಕಾಶ ಪಡ್ಕೊಳ್ತೀವಿ ಅಂತ ಹೋದಾಗ ಇವೆಲ್ಲದರಲ್ಲಿ ಒಂದು ತೊಂದರೆಗಳಾಗ್ಬೋದು. ಅದನ್ನು ರಿಮೂವ್ ಮಾಡಬೇಕು. ಗೌರ್ಮೆಂಟ್ ಲೆವೆಲ್ ಅವ್ರು ಮಾತಾಡ್ತೀನಿ ಅಂತ ಹೇಳಿದರೆ ಆಗ ಇದು ನಮಗೆ ಎಲ್ಲೋ ಒಂದು ಕಡೆ ಕೇಸ್ ವಿತ್ಡ್ರಾಲ್ ಮಾಡ್ತೀವಿ ಅಂದಾಗ ಸರ್ ನನ್ನಂತೆ ಇನ್ನೂ ಒಂದು ಇಬ್ಬರು ಮೂವರು ಕೊಟ್ಟಿದ್ದಾರೆ ಹನುಮಂತ ಧ್ವಜ ಬೇಕು ಅಂತ. ಇದು ನನ್ನ ವೈಯಕ್ತಿಕ ನಿರ್ಧಾರ. ನಾನು ಶಾಸಕರನ್ನ ಹೊರತುಪಡಿಸಿ ಇನ್ಯಾರೋ ಮತ್ತೊಬ್ಬರ ಕೈಲಿ ಫ್ಲಾಗ್ನ ಹಾಸ್ಟಿಂಗ್ ಮಾಡಬೇಕು ಅಂತ ಹೊರಟೋನಲ್ಲ, ಅದು ಸಮಾಜದ ಆಸ್ತಿ. ಯಾವುದೇ ಒಂದು ಪಕ್ಷ, ಒಂದು ಒಂದು ಸಂಘ, ಒಂದು ಸಂಸ್ಥೆಗೆ ಸೀಮಿತವಾದಂತಲ್ಲ. ಇದು ನನ್ನ ವೈಯಕ್ತಿಕ ನಿರ್ಧಾರ ಸರ್. ನಾನು ಸ್ಥಳೀಯ ಅಲ್ಲಿ ಸ್ಥಳೀಯ ಮಟ್ಟದ ನಾಯಕರುಗಳಿಗೆ ಮನವಿ ಮಾಡೋದಿಷ್ಟೇ. ಅಲ್ಲಿ ಕೆಲವೊಂದು ಏನೇನೋ ವ್ಯತ್ಯಾಸಗಳು ಮೊದಲೇ ಹೇಳಿದೆ ನಾನು, ಇಷ್ಟೇ ಸರ್. ಅಲ್ಲಿ ನಾನು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನಂತಂದರೆ, ಅಲ್ಲಿ ನಮ್ಮ ಭಾಗದಲ್ಲಿ ನೆಮ್ಮದಿ ಸಿಗಬೇಕು. ಜಾತ್ಯತೀತವಾಗಿ ಬಾಳದಂಥ ಜನ ನಾವು ಕಳೆದ ಐವತ್ತು ವರ್ಷದಿಂದ ಒಂದು ಅಟ್ರಾಸಿಟಿ ಇಲ್ಲ ಕೆರಗೋಡು ಗ್ರಾಮ ಪಂಚಾಯತಿ ಮಿತಿನಲ್ಲಿ, ಒಂದೇ ಒಂದು ಅಟ್ರಾಸಿಟಿ ಇಲ್ಲ. ಈಗ ಮೊನ್ನೆ ಯಾವುದೋ ಒಂದು ರಾಮನವಮಿ ಆಗುತ್ತೆ, ಒಂದು ಅಂಬೇಡ್ಕರ್ ಜಯಂತಿ ಆಗುತ್ತೆ, ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕಾಂಟ್ರವರ್ಸಿಗಳಾಯ್ತವೆ. ನಾವು ಎಲ್ಲ ಒಂದು ಕಡೆ ಸಮಾಜದ ಮಧ್ಯೆ ಜೀವ ಜೀವಿಸ್ತಾ ಇರೋರು ಅಂಥ ಸಂಘರ್ಷಗಳನ್ನ ನೋಡ್ಕೊಂಡು ನಾವು ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ನಮ್ಮ ಮೇಲೆ ಈ ಥರ ಸಂಘರ್ಷಗಳಿಗೆ ಇದು ಕಾರಣ ಆಗೋದು ಬೇಡ. ಇದು ರಾಜಕೀಯ ವೇದಿಕೆ ಅಲ್ಲ ಸರ್ ಹನುಮಂತ ಧ್ವಜ ಸಮಾಜದ ಆಸ್ತಿ. ನಾನು ಹನುಮಂತ ಧ್ವಜದ ವಿರುದ್ಧವಾಗಿಲ್ಲ, ಪರವಾಗಿ ಇದ್ದೀನಿ ಇವತ್ತುವೆ. ನಾನು ಒಬ್ಬ ಹಿಂದೂ ಮೊದಲೇ ಹೇಳಿದ್ದೀನಿ. ಆದರೆ ಏನು ನೀವು ಹೇಳಿದ್ರಲ್ಲ ಸ್ಥಳೀಯವಾದಂಥ ನಾಯಕರುಗಳವರೇ, ಅವರು ರಾಜಕೀಕರಣಗೊಳಿಸ್ಕೋಬೇಕು ಅಂತ ಹೊರಟವರಲ್ಲ, ಅದ್ರದ್ದು ವಿರೋಧನೂ ಇದೆ ನಂದು. ಹೇಳಿದ್ರಲ್ಲ sir.
ಹಾಗಾದ್ರೆ ಸ್ಥಳೀಯ ರಾಜಕಾರಣದ ಷಡ್ಯಂತ್ರ ಇದೆ ಅಂತ ಒಪ್ಕೊಳ್ತೀವಿ.
Yes sir, why not, ಖಂಡಿತ ಇದೆ.
ಯಾಕೆ ಅಂತಂದ್ರೆ
ಒಂದು ಸರ್, ನಾವು ಹನುಮಂತ ಧ್ವಜನ ಮಾಡಲಿಕ್ಕೆ ಅರ್ಜಿ ಕೊಟ್ಟಾದಮೇಲೆ ಅದನ್ನು ಯಾರೋ ಒಬ್ಬರು ನಾಯಕರುಗಳು ಬರ್ತಾರೆ, ಅವ್ರ ಕೈಲಿ ಹಾಸ್ಟಿಂಗ್ ಮಾಡಬೇಕು ಅನ್ನುವಂಥ ಸೀಮಿತತೆಗೆ ಬಂತಲ್ಲ, ಆವಾಗಲೂ ನಾನು ವಿರೋಧಿಸಿದ್ದೀನಿ. ಆ ಸೀಮಿತತೆ ಬದಲು ವಿರೋಧಿಸಿದ್ದೀನಿ. ಇವತ್ತು ಯಾಕೆ ನಾವು ಇಬ್ಬರೇ ಕೂತ್ಕೊಂಡು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಉಳಿಕೆಯವ್ರು ಯಾಕಪ್ಪ ಇಲ್ಲ ಅಂತ ತಾವು ಕೇಳ್ಬೋದು. ಯಾಕೆಂದರೆ ನನ್ನ ವೈಯಕ್ತಿಕ ನಿರ್ಧಾರ, ಸಮಾಜದ ಶಾಂತಿಗೆ ಭಂಗ ಬರಬಾರ್ದು, ಅದು ರಾಜಕೀಕರಣಗೊಳಿಸ್ಬೇಕು ಅಂತ ಹೊರಡ್ತಾರಲ್ಲ ಸರ್, ಅದಕ್ಕೆ ನನ್ನ ವೈಯಕ್ತಿಕವಾದ ವಿರೋಧ ಇದೆ. ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ, ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ ಸರ್. ನನಗೆ ಮುಖ್ಯವಾಗಿ ಬೇಕಾಗಿರೋದು ಸಮಾಜದ ಸ್ವಾಸ್ಥ್ಯ, ನೆಮ್ಮದಿ. ಅಲ್ಲೇನು ಬಾಳ್ವೆ ಮಾಡೋದು ಕಳೆದ ಐವತ್ತು ವರ್ಷದಿಂದ ನಮ್ಮ ಹಿರಿಯರು ಮಾಡಿದ್ರು, ಆ ನೆಮ್ಮದಿ ಇರಬೇಕು ಕೆರಗೋಡಿನಲ್ಲಿ. ಅದಕ್ಕೆ ಭಂಗ ತರ್ತಾರೆ ಅಂತಂದು ಅಂತಂದಾಗ ನಾನು ವಿರೋಧಿಸ್ತೀನಿ
ಅಲ್ಲ, ಇವಾಗ ಅರ್ಥ ಆಯ್ತಾ ನಿಮ್ಗೆ ಅಂತ?
ಸರ್. ಅಲ್ಲಿ ಇವಾಗ ಅರ್ಥ ಆಯಿತು ಅಂತಲ್ಲ ಸರ್. ನೋಡಿ ಸರ್, ನಮ್ಮ ಒಂದು ಧಾರ್ಮಿಕ ಭಾವನೆಯಲ್ಲಿ ನಾನು ಸರ್, ನಾನು ಹೇಳಿದ್ನಲ್ಲ, ನಾನೇ ಕೊಟ್ಟಿದ್ದೆ.
ಸರ್ ಸರ್ ಇದಾಯ್ತು ನೀವು
ಓಕೆ ಅಣ್ಣ, ಇಲ್ಲಿ ಲಾಸ್ಟಿಂಗ್ ಮಾಡಬೇಕು ಅಂತ ಅವ್ರಿಗೆ ಅಣ್ಣ ನಾನು ಮಾಡ್ಕೊತೀವಿ ಅಂತ ಹೇಳಿದ್ಮೇಲೆ ನಮ್ಮದೇನು ವಿರೋಧ ಇಲ್ಲ ಅಂತಲೂ ಹೇಳಿ ಕಳಿಸಿದ್ರು. ಕೇಳಿ ಹೇಳ್ತೀನಿ, ಫಸ್ಟ್ ಸ್ಟಾರ್ಟಿಂಗ್ ನಾವು ಶಾಸಕರಿಗೆ ಹೇಳಿದಾಗ. ಅದಾದ ಮೇಲೆ ನೀವು ಹೇಳ್ತಾ ಇದ್ರಲ್ಲ ಸರ್, ಈಗ ಶಾಸಕರು ನಡೆಯೋದ್ರಿಂದ ನಾವು ಎಷ್ಟು ದಿನ ಅಂತ ವಿರೋಧಿಸೋಕ್ಕಾಯ್ತಾರೆ ಒಂದು. ಇನ್ನೊಂದೇನು ಗೊತ್ತಾ, ಆಯಿತು ಅಲ್ಲ, ಹನುಮಾನ್ ಧ್ವಜನ ಹಾಸ್ಟಿಂಗ್ ಮಾಡ್ಬೋದು ಅನ್ನುವಂಥದ್ದು ಲಾನಲ್ಲಿ ಇದೆ ಅಂತಂದರೆ ನಾವು ಸೈದ್ಧಾಂತಿಕ ಹೋರಾಟ ಮಾಡೋಣ, ಶಾಸಕರ ಜೊತೆ ಮಿಂಗಲಾಗುವಂಥ ಪ್ರಶ್ನೆ ಇಲ್ಲ, ಸೈದ್ಧಾಂತಿಕ ಹೋರಾಟ ಮಾಡೋಣ, ಅದಾಗುತ್ತೆ ಅಂದರೆ ಅದು ಲೀಗಲ್ ಅಂತಂದರೆ ಅದು ಸರ್.
ಸರ್ ಜೊತೆಗೆ ಯಾಕೆ ಹೋದ್ರಿ
ಈಗ ಸರ್, ಈಗ ನಾನು ಅಮಾಯಕರ ಪರವಾಗಿ ಮಾಡ್ತಾ ಇದ್ದೀನಿ ಸರ್.
ಸರ್?
ಸರ್ ಸರ್ ಈಗ ಕೆರಗೋಡು ಸರ್, ನಾನು ಹೇಳ್ತಾ ಅರ್ಥ ಸರ್ ಸರ್ ಫಂಡಮೆಂಟಲ್ ಆಗಿ
ಅಮಾಯಕರ ಜೊತೆ ಮಾತಾಡಿದ್ರು ನೀವು ಎಷ್ಟು ಜನ ಅಲ್ಲ ಸರ್, ಈ ಅಲ್ಲ, ಈ ಕನ್ಸಲ್ಟ್ ನಿಮ್ ಮೊದಲೇ ಇದ್ದಿದ್ರೆ ಎಷ್ಟು ಜನ ಅಮಾಯಕರು ಉಳ್ಕೋತಿದ್ರು ಸರ್?
ಸರ್ ಸರ್ ನನಗೆ ನಾನು ಹೇಳ್ತಾ ಅರ್ಥ ಮಾಡ್ಕೊಳ್ಳಿ ಸರ್, ಇದು ಕಾರ್ಯಾಂಗದ ಕೂಸು ಹನುಮಧ್ವಜ. ನಾನು ಒಬ್ಬ ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಸರ್, ಉಳಿಕೆಯವರು ಅಫಿಡೇವಿಟ್ ಕೊಟ್ಟಿದ್ದಾರೆ, ತಮ್ಮ ಮನವಿಲಿ ಇರಲಿ. ನಂದು ಮೇಜರಾಗಿ ಸರ್ ವಿಧಾನಸೌಧದ ಒಳಗಡೆ ನನ್ನ ಹೆಸರು ಚರ್ಚೆ ಆಯಿತು, ಸರ್ಕಾರ ಮತ್ತು ಅಪೋಸಿಷನ್ ಅವ್ರ ಹತ್ರ ಗಲಾಟೆ ಆಯಿತು ನನ್ನ ಸಬ್ಜೆಕ್ಟು. ನಾನು ನನ್ನ ನಿರ್ಧಾರ ಪ್ರಕಟ ಮಾಡ್ತಾ ಇರೋ ಉದ್ದೇಶ ಒಂದೇ, ಆ ಜನರ ನೆಮ್ಮದಿ ಅಂತ ಮೊದಲೇ ಹೇಳಿದ್ದೀನಿ. ಸೆಕೆಂಡ್ ಒನ್ ಡೆವಲಪ್ಮೆಂಟು, ಇವೆರಡಕ್ಕೆ ನಾವು ಏನು ಕೈ ಜೋಡಿಸ್ಕೊಂಡು ಹೋಗ್ಬೇಕು. ಪುನಃ ಏನು ಹಿಂದಿನ ದಿನಗಳಲ್ಲಿ ಅವಘಡಗಳಾಯಿತು ಅದು ಮುಂದುವರ್ಕೊಂಡು ಹೋಗಬಾರ್ದು ಸರ್. ಈಗ ಧರ್ಮ ಧರ್ಮದಿಂದ ಜಾತಿಗೆ ಎಲ್ಲೋ ಒಂದು ಕಡೆ ಸಂಘರ್ಷಗಳು ಆರಂಭ ಆಯ್ತವೆ. ಅವಕ್ಕೆಲ್ಲ ನಾಳೆಗಳ ದಿನಗಳಲ್ಲಿ ಈಗ ನೀವು ನಮ್ಮನ್ನು ಕೇಳ್ತಾ ಇದ್ರೆ ಅವರ ನೈತಿಕವಾದ ಪ್ರಶ್ನೆ, ನಾಳೆಗಳಿಗೆ ಸಮಾಜದಲ್ಲಿ ಅಶಾಂತಿ ಉಂಟಾಯ್ತವೆ, ಅಟ್ರಾಸಿಟಿಗಳಾಯ್ತವೆ, ಮತ್ತೊಂದಾಯ್ತವೆ, ವಗೇರ ಆಯ್ತವೆ, ಗಲಾಟೆಗಳಾಯ್ತವೆ. ಅದಕ್ಕೆ ಪಾರ್ಲಿಮೆಂಟ್ ಸರ್, ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎಲ್ಲೋ ಒಂದು ಕಡೆ ಸೆಂಟ್ರಲ್ ಮಿನಿಸ್ಟರ್ ಆಯ್ತಾರೆ, ನಮ್ಮ ಭಾಗದ ಜನಕ್ಕೆ ಒಳ್ಳೇದಾಗಲಿ, ಒಂದು ಸ್ಮಾಲ್ ಇಂಡಸ್ಟ್ರೀಸ್ ಆಗ್ಬೋದು, ಮತ್ತೊಂದು ಆಗ್ಬೋದು, ವಗೇರ ಆಗ್ಬೋದು, ಅಥವಾ ಯಾವುದೇ ಸಚಿವರಾಗ್ಬೋದು, ಅಂಥವ್ರು ಬಂದು ಡೆವಲಪ್ಮೆಂಟ್ ಆಗಲಿ ಅಂತ ನಾವು ಮಾತಾಡಿದ್ದೀವಿ. ಹಂಗಂದ್ ಮಾತ್ರಕ್ಕೆ ನಾವು ಯಾವುದೋ ಪಕ್ಷದ ಕೈದಲ್ಲ.
ಹಾಗಾದ್ರೆ ಅವಾಗಲೇ ನೀವು ನಿರ್ಧಾರ ಮಾಡಿದ್ರಾ?
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಇಷ್ಟು ಏನು ಹೇಳಿದ್ರೆ ಅದನ್ನ ನಮ್ಮ ಭಾಗದಲ್ಲಿ ತರಬೇಕು, ನೆಮ್ಮದಿ ತರಬೇಕು ಅಂತ ನಾನು ಹೊರಟಿರೋದು.
ಈ ಒಂದ್
ಆಯ್ತು, ಹಂಗೆ
ಅವಾಗಲೇ
ಓಕೆ ಓಕೆ, ಹಾಂ, ಅದು ಸರ್ ಹೇಳ್ತಾ ಇರೋದು.
ನೋಡಿ. ಹಂಗೆ ಅಣ್ಣ, ನಿಮ್ಮ
ನಿಮ್ಗೆ ನಿಮ್ಗೆ
ಹಾಂ ಹೌದು ಸರ್, ಖಂಡಿತ ಸರ್.
ಒಳ್ಳೇದಕ್ಕೆ ನಾವ್ ಯಾವಾಗ್ಲೂ ಜೊತೆಲಿ ಇರ್ತೀವಿ.
ನೋಡಿ, ಎಲ್ಲ ಗೌರವ ಈಗ ಸರ್, ಎಲ್ಲ ಗೌರವಾನ್ವಿತರೆ ಸರ್, ಒಂದು ನಿಮಿಷ ಸರ್, ಎಲ್ಲ ಗೌರವಾನ್ವಿತರೆ ಇಷ್ಟ ಇಷ್ಟೇ ಸರ್.
ಆದ್ರೆ ನೀವು ಅವ್ರ ಒಂದ್ ನಿಮಿಷ.
ನಾನು ಈ ಮುಖಾಂತರ ಏನು ಹೇಳಿದ್ರು ಅವರು ಅದನ್ನು ಮಾಡಲಿಕ್ಕೆ ಅಂತ ಹೊರಟಿರೋದು. ಕೇಸ್ಗಳಾಗಿದೆ, ಕೇಸ್ನ ನಲಿಫೈ ಮಾಡ್ಕೋಬೇಕು, ಇದು ವಿತ್ಡ್ರಾಲ್ ಮಾಡ್ಕೋಬೇಕು. ನಾನೆಲ್ಲ ಒಂದು ಜನಸಂದ್ರ ಇದು ಸಂಪರ್ಕ ಸಭೆಯಲ್ಲಿ ಹೋಗಿ ದಯವಿಟ್ಟು ಈ ಭಾಗದ ಜನ ಎಲ್ಲ ಅಲಿಕ್ಕಾಗಲ್ಲ, ಅರವತ್ತೆಪ್ಪತ್ತು ಜನದ ಮೇಲೆ ಕೇಸಾಗಿದೆ, ವಿತ್ಡ್ರಾಲ್ ಮಾಡಿ ಅಂತ ಹೇಳಿ ಅಂತ ಹೇಳಿ ನಾನೇ ಕೊಟ್ಟೆ.
ಸುದ್ದಿ ಪತ್ರಿಕೆ ಹೇಳಿ, ನಾವೇ ಕೊಟ್ಟಿದ್ದೀವಿ ಅಂತ. ಹೌದಾ? ಕೊಟ್ಟಿದ್ದೀರಪ್ಪ.
ನಾನು ಹೇಳಿದ್ರಲ್ಲ ಅವರು ಸರಿ ಹೇಳಿದ್ರೆ, ತಾವು ಹೇಳ್ತಾ ಇರಲ್ಲ ಸರ್, ಅಷ್ಟನ್ನು ಈ ಪತ್ರಿಕಾಗೋಷ್ಠಿ ನಂತರದ ದಿನಗಳಲ್ಲಿ ಮಾಡೋಕ್ಕೆ ಹೊರಟಿರೋದು.
ಇದು ಮಾಡ್ತಾರಲ್ಲ ಅವರು ಕೇಸು ವಾಪಸ್ ತಗೋತಾರ?
ಹೌದು ಹೌದು ಸರ್, ಹೇಳಿದ್ದಾರೆ ಸರ್ ಅವರು. ಹಾಂ ಹೌದು,
ವಾಪಸ್ ತಗೋತಾರ? ಈಗ ಬೇಕಾದಷ್ಟು ಕೇಸ್ಗಳಿದ್ದಾವೆ, ಎಲ್ಲವೂ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅಲ್ಲ ಸರ್, ಅವ್ರು ಹೇಳಿದ್ದಾರೆ ಆಗ್ಬೋದು ಆಗ್ಬೋದು ಇರ್ಬೋದು. ಓಕೆ,
ಸದಾನಂದ ಗೌಡ್ರು
ರೆಕಾರ್ಡ್ ಆಗ್ತಾ ಐತೆ ಇಲ್ಲಿ.
ಹೌದು ಸರ್, ಆಗಲಿ ಆಗಲಿ ಆಗಲಿ.
ಸದಾನಂದ ಗೌಡ್ರು
ಕೇಸ್ ವಾಪಸ್ ತಗೋತೀನಿ ಅಂತ ಹೇಳಿ.
ಅಲ್ಲ ಸರ್, ಅವರು ಹೌದು ಅಲ್ಲಿ ಹೇಳಿದ್ದಾರೆ, ಆಯ್ತು ವಿತ್ಡ್ರಾ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಸದಾನಂದ
ಮಾಹಿತಿ ಕೊಟ್ಟಿದ್ರೆ ಹನುಮಾನ್ ಧ್ವಜನ ಹಾಸ್ಟಿಂಗ್ ಮಾಡಲಿಕ್ಕೆ ಹೋಯ್ತಿರ್ಲ ನಾವು. ಅವರಿಂದ ಲೋಪ ಆಯ್ತು. ಹಾಸ್ಟಿಂಗ್ ಆದ್ಮೇಲೆ ಹಾಂ ಸ್ಥಳೀಯರು ಇದ್ರು, ಹೊರಗ್ಲವರು ಇದ್ರು, ಎಲ್ಲರೂ ಬಂದು ಅಸೆಂಬಲ್ ಆಗಿ ಸರ್ ಅಲ್ಲಿ ದೊಡ್ಡ ಪ್ರತಿಭಟನೆ ಆದಿದ್ದು
ಕಾನೂನಲ್ಲಿ ಏನ್ ಹೇಳುತ್ತೆ?
ಅವ್ರಿಗೆ ಕೆರ ಕರೆ ನೀಡಿದವರು ಯಾರಾಗಿದ್ದಾರೆ?
ಸರ್. ಅದು ಹೆಂಗೆ ಅಂತ ನಮಗೂ ಅದು ಗೊತ್ತಿಲ್ಲ. ಹೊರಗ್ಲವರು ಇದ್ರು ಸಾಕಷ್ಟು ಜನ, ಹೆಂಗೆ ಅಂತ ಗೊತ್ತಿಲ್ಲ. ಅದ್ರಲ್ಲಿ ಎಷ್ಟು ಷಡ್ಯಂತ್ರಗಳವೇನು ಮೊದಲೇ ಹೇಳಿದೆ ನಾನು, ಗೊತ್ತಿಲ್ಲ ನನಗದು. ನಾವಂತೂ ಹೊರಗ್ಲವ್ರು ಕರೆ ಕೊಟ್ಟಿಲ್ಲ, ನಮ್ಮ ಭಾವನೆಗೆ ಧಕ್ಕೆ ಬಂತು, ನಾವು ಪ್ರತಿಭಟಿಸಿದ್ದೀವಿ, ನಾವೇನು ಇಲ್ಲ ಅಂತ ಹೇಳ್ತಿಲ್ಲ ಸರ್. ಈಗ ಅದು ಲೀಗಲ್ ಆಗಿ ಸರ್ ಆಗುವಂಥದ್ದಿದ್ರೆ ಸರ್, ಹನುಮಾನ್ ಧ್ವಜ ಹಾಸ್ಟಿಂಗ್ ಆಗಲಿ ಸರ್, ನಮ್ದೇನು ವಿರೋಧ ಇಲ್ಲ
ಹಾಗಾದ್ರೆ ಕಂಬ ತೆಗಿಸ್ತೀರಾ?
ಸರ್.
ತೆಗಿಸ್ತೀರಾ ಕಂಬನ?
ಸರ್ ನಾ ಸರ್ ಕಂಬ ಎಲ್ಲ ತಗ್ಸ್ತೀವಿ, ನಾವು ಹೇಳಲಿಕ್ಕಾಗುತ್ತೆ ಸರ್?
ನೀವು ದೂರು ಕೊಟ್ಟಿದ್ದೀರಲ್ಲ, ನೀವೇ ಮಾಡ್ತೀರಾ?
ಸರ್ ಖಂಡಿತ ಅದು ಈಗ ರಾಷ್ಟ್ರಧ್ವಜ ಸದ್ಯಕ್ಕೆ ಹಾರ್ತಾ ಐತೆ. ಸರ್ಕಾರ ಮತ್ತು ಜಿಲ್ಲಾಡಳಿತ ನಿರ್ಧಾರ ಏನು ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಇಲ್ಲದೆ ಇರೋದು.
ಅಲ್ಲ, ಈಗ ಅವ್ರು ಹೇಳಿದ್ದಾರೆ ಕಂಬ.
ಹೌದು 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 ಸರ್, ಅದನ್ನೇ ಅಲ್ಲ ಸರ್, ಕಂಬ ಕಂಬ ಸರ್, ಕಂಬ ಸರ್, ಕಂಬ ಅಂತ ತೆಗ್ಸೋ ಮಾತಿಗೆ ಸರ್ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ.
ಹೌದು
ತಾವು ಹೇಳಿದ್ರ ಹರೀಶ್ ಇರೋ ಸರ್, ತಾ ನಾ ನಾ ನಾವು ವೈಯಕ್ತಿಕ ನಾನು ಬರ್ದಿದ್ದಾರಾಗ ಪಂಚಾಯತ್ ಸದಸ್ಯನಾಗಿ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ ಸರ್. ಮುಂದಿನ ದಿನಗಳಲ್ಲಿ ಆಗುತ್ತೆ ಆಗುತ್ತೆ ಸರ್, ಆಗುತ್ತೆ.
ಸರ್, ಇಪ್ಪತ್ತೆರಡು ಹೇಳೋದು, ಹೇಳೋದು ಗ್ರಾಮ ಪಂಚಾಯತಿ.
ಕಾಲಾವಕಾಶ ಕೊಡಿ ಸರ್. ಇನ್ನೊಂದು ಸರ್, ಇನ್ನೊಂದು ನಾಲ್ಕೈದು ದಿನದಲ್ಲಿ ಸರ್ ಆ ಬೆಳವಣಿಗೆನೂ ಇದು ಇದೇ ಜಾಗದಲ್ಲಿ ಆಗುತ್ತೆ ಸರ್, ಆಗುತ್ತೆ ಸರ್. ಈಗ ಏನು ಹನುಮಧ್ವಜದ ಪರವಾಗಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೈ ಎತ್ತಿದ್ರು ಅವರಷ್ಟರಲ್ಲಿ ಬಹುಪಾಲು ಜನ ಇಲ್ಲೇ ಕೂತ್ಕೊಂಡು ನಾವು ಅಭಿವೃದ್ಧಿನ ಸ್ವಾಗತಿಸ್ತೀವಿ ಅಂತ ಹೇಳ್ತಾರೆ. ಸರ್ ನಮ್ದು ನಿಲುವೇನಿಲ್ಲ ಸರ್, ಅಲ್ಲಿ ನೆಮ್ಮದಿ ಇರಬೇಕು, ಸೌಹಾರ್ದತೆ ಇರಬೇಕು. ಏನು ಕೆಲವೊಂದು ಈಗ ಒಂದು ಹನುಮಧ್ವಜದ ವಿಚಾರ ತದನಂತರ ಏನೇನಲ್ಲಿ ಕಾಂಟ್ರವರ್ಸಿಗಳಾಯ್ತವೆ ಅದೆಲ್ಲ ಆಗೋದು ಬೇಡ. ಜೊತೆಗೆ ಡೆವಲಪ್ಮೆಂಟ್ ಆಗಬೇಕು, ನಮ್ಮ ಭಾಗದ ಜನಕ್ಕೆ ಡೆವಲಪ್ಮೆಂಟ್ ಮಾಡಬೇಕು. ಕೆರಗೋಡಿನೆಲ್ಲ ಒಂದು ಕಡೆ ಒಂದು ಪುರಸಭೆ ಮಾಡಬೇಕು ಪಂಚಾಯತಿನ ಅಂತೆಲ್ಲ ಒಂದಷ್ಟು ಮಾತಾಡಿದ್ದಾರೆ. ಗೌರ್ಮೆಂಟ್ ಒಂದು ಅವ್ರದ್ದು ಇರೋದ್ರಿಂದ ಡೆವಲಪ್ಮೆಂಟ್ ಮಾಡ್ಬೋದು, ಅಭಿವೃದ್ಧಿಯಿಂದರಾಗಿದೆ ನಮ್ಮ ಭಾಗದ ಜನ ಡೆವಲಪ್ಮೆಂಟ್ ಮಾಡಲಿ ಬಿಡಿ. ಇದರಿಂದ ಶಾಸಕರನ್ನ ಜಾತಿ ವಿರೋಧಿ, ಧರ್ಮ ವಿರೋಧಿ ಅಂತ ಬಿಂಬಿಸುವಂಥ ಕೆಲಸಗಳು ಆಗಬಾರ್ದು, ಅವರ ಅಭಿವೃದ್ಧಿಗೆ ನಾವು ಸ್ವಾಗತ ಇದೆ ಅಂತ ಹೇಳಲಿಕ್ಕೆ ಬಂದಿದ್ದೀವಿ ಸರ್ ಅಷ್ಟೇ. ಹನುಮಧ್ವಜದ ವಿಚಾರದಲ್ಲಿ ಅವತ್ತು ಎ ಸಿ ಡಿ ಸಿಗಳು ಬಂದು ಹಂಗಂತ ಕೇಳಿದ್ರು. ನಾವು ಅದನ್ನ ಏನಂತ ಹೇಳಿದ್ವಿ ಸರ್, ಕಾನೂನು ಏನು ಹೇಳುತ್ತೆ ಹಂಗೆ ಮಾಡಿ ಅಂತ ನಾನು ವೈಯಕ್ತಿಕವಾಗಿ ಯಾರು ಎ ಸಿ ಅವ್ರು ಬಂದಿದ್ರಲ್ಲ ಅವ್ರಿಗೆ ಹೇಳಿ ಕಳಿಸಿದ್ದಾಯಿತು. ಬೇಡ ಅಂತ ನಾವು ವಿರೋಧ ಮಾಡಿಲ್ಲ ಸರ್.
ಅವತ್ತು ಹೇಳು.
ಎಷ್ಟು ದಿವಸ
ಶ್ರೀರಾಮ ಸರ್, ಶ್ರೀರಾಮ ಭಜನಾ ಮಂಡಳಿಯವರು ನಮಗೆ ಹನುಮಾನ್ ಧ್ವಜ ಹಾರಿಸ್ಬೇಕು ಅಂತ ಕೆರಗೋಡು ಗ್ರಾಮ ಪಂಚಾಯತಿಗೆ ರಿಕ್ವಿಷನ್ ಕೊಟ್ಟಿದ್ರಾ ಸರ್? ನಾನು ಹೇಳ್ತಿರೋದು ಒಂದು ಲೈನ್ ಬರ್ತಾ ಸರ್, ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾನೊಬ್ಬ ಅರ್ಜಿ ಸರ್, ಸರ್ ಒಂದು ನಿಮಿಷ ಸರ್, ನಾನೊಬ್ಬ ಅರ್ಜಿದಾರ್, ನಾನು ಕೊಟ್ಟಿದ್ದೆ ಸರ್. ಸರ್ ಸೋಮಣ್ಣ ಸರ್, ಸೋಮಣ್ಣ ಒಂದು ನಿಮಿಷ ಸರ್.
ಶಾಂತಿ ಇರ್ಲಿ. ಈಗ ಒಂದ್ ನಿಮಿಷ, ಈಗ ಶಾಂತಿ ಇರ್ಲಿ.
ಸರ್ ಸರ್ ಅರ್ಥ ಮಾಡ್ಕೊಳ್ಳಿ ಸರ್. ಶ್ರೀರಾಮ ಭಜನಾ ಮಂಡಳಿಯವರು ಅಪ್ಲಿಕೇಶನ್ ಕೊಟ್ಟಿರಲ್ವ ಸರ್, ಅವ್ರು ಬಂದು ಇಲ್ಲಿ ನಿರ್ಧಾರ ತಿಳಿಸ್ತಾರೆ. ನಾನು ಅವ್ರ ಹತ್ರ ನಿರ್ಧಾರ ಯಾಕೆ ಕೇಳಲಿಕ್ಕೆ ಹೋಗ್ಲಿ? ನಾನು ಸಮಾಜದ ಒಂದು ಅಂಶ, ಸಮಾಜದ ಒಂದು ಅಂಶ, ನನ್ನ ಭಾವನೆ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್. ನಾನು ಎಲ್ಲೋ ಒಬ್ಬ ಬರಲ್ಲ, ಅವ್ನಿಗೆಲ್ಲೋ ಒಂದು ರಾಜಕೀಕರಣಗೊಳಿಸ್ಬೇಕದನ್ನ. ನಾನು ಬಂದು ಮಾಧ್ಯಮದ ಮುಖಾಂತರ ಅವ್ನಿಗೆ ಹೇಳಪ್ಪ ಅಂತ ನಾನು ಒತ್ತಾಯ ಕೊಡೋಕ್ಕಾಗಲ್ಲ. ನನ್ನ ಜವಾಬ್ದಾರಿ ಏನೋ ಒಬ್ಬ ಸಮಾಜದ ಒಂದು ಅಂಶ ಆಗಿ ಅಷ್ಟೇ.
ಈಗ ಅವ್ರು ಬಂದಿದ್ದಲ್ಲ, ಅವರು ನಿಮ್ಗೆ ಕೇಳಲ್ಲ, ಬೇಡ ಅಂತ ಇದೇ ಕತೆ.
ಹಾಂ ಹೇಳಿ ಸರ್. ಹೌದು ಹೇಳಿ. ಹಾಂ
ನಿಮ್ಮ ಅಭಿಪ್ರಾಯ ನೀವು
ಒಮ್ಮ ಅದೇ ಅವ್ರು ಬೇಡ ಅಂತಂದ್ರೆ ಇದೇ ಕತೆ.
ಸರಿ ಸರ್. ಹೌದು ಸರ್.
ಅಶಾಂತಿ ಉಂಟಾಗ್ದಂಗೆ ನೀವು ಜವಾಬ್ದಾರಿ ತಗೋತೀರ?
ಸರ್ ಖಂಡಿತವಾಗ್ಲೂ ಪ್ರಯತ್ನದಲ್ಲಿ ಇರ್ತೀವಿ ಸರ್. ಅಶಾಂತಿ ಉಂಟಾಗ್ದಂಗೆ ನಿಮ್ಗೆ ಅಸೂರೆನ್ಸ್ ಕೊಡ್ತೀನಿ, ಗೌರವಾನ್ವಿತರಿದ್ರೆ ಮ್ಯಾಕ್ಸಿಮಮ್ ಸರ್, ಮ್ಯಾಕ್ಸಿಮಮ್ ಸರ್, ದಯವಿಟ್ಟು.
ಕೇಸ್ಗಳು ಕೇಸ್ಗಳು ವಾಪಸ್ ತೆಗಿಸ್ತೀನಿ ಅಂತ ಈಗಲೇ
ಹಾಂ ಹಾಂ ಹೇಳೋಕ್ಕಾಗಲ್ಲ ಸರ್ ನಾವು ಅದು ಉಂಟಾ.
ಪ್ರಕ್ರಿಯೆ ಶುರು ಮಾಡಿ ವಾಪಸ್ ಮಾಡಿ ಅಷ್ಟೇ.
ಹೌದು ಪ್ರಯತ್ನ ಸರ್. ಒಂದು ನಿಮಿಷ ಸರ್, ಯಾರೋ ಒಬ್ಬ ಅದನ್ನು ರಾಜಕೀಕರಣಗೊಳಿಸ್ಬೇಕು, ನಮ್ಮ ಭಾಗದಲ್ಲಿ ರಾಜಕೀಕರಣಗೊಳಿಸ್ಬೇಕು, ಆ ವಿಷಯ ಜೀವಂತಿಕೆಯಲ್ಲಿ ಇರಬೇಕು. ಅವನೇನೋ ಮಾಡ್ತಾ ಇರ್ತಾರೆ, ಅವ್ರು ಎಲ್ಲಿ ನೀವು ಅಂತ ಕೇಳಿದ್ರೆ ನಾನು ಏನು ಮಾಡೋಕ್ಕಾಗದು? ನನ್ನ ಸರ್ ಇದು ಒಟ್ಟಾರೆ ನನ್ನ ನಿರ್ಧಾರ ಏನು ಗೊತ್ತಾ ಸರ್, ನಾನು ಬರ್ದಿದ್ದಾರ.
ಆಯ್ತು, ರಾಜಕಾರಣಗಳು.
ಸರ್, ನಮ್ಮ ಪಂಚಾಯತಿ ಇಪ್ಪತ್ತೆರಡು ಜನ ಮೆಂಬರ್ಸ್ ಇದ್ದೀವಿ. ಯಾರು ಎಂ ಬಿ ಎ ಓದಿಲ್ಲ, ಕಾನೂನು ತಜ್ಞರು ಯಾರೂ ಇಲ್ಲ. ನಾವು ಒಬ್ಬ ಪಿ ಯು ಸಿ ಲೆವೆಲಲ್ಲಿ ಕೆಲಸ ಮಾಡ್ಕೊಂಡು ನಾವೇನೋ ಹೊರಗಡೆ ಹೋಗಿ ಅಭಿವೃದ್ಧಿ ಇದ್- ನಾವು ಎಲ್ಲ ಹೊರಗಡೆ ಹೋಗಿ ಒಂದು ಇದು ಮಾಡ್ಕೊಂಡು ಬಂದು ಊರಲ್ಲಿ ಒಂದು ಸಮಾಜ ಸೇವೆ ಮಾಡಬೇಕು ಅಂತೇಳಿ ಪಂಚಾಯತಿ ಅಭಿವೃದ್ಧಿ ಸದಸ್ಯರಾಗಿದ್ದೀವಿ ಸ- ಸದಸ್ಯರಾಗಿದ್ದೀವಿ. ಇಪ್ಪತ್ತೆರಡು ಜನಕ್ಕೂ ಆ ಕಾನೂನು ಅರಿವಿಲ್ಲ. ನಮಗಿರುವ ಕಾನೂನು ನಮ್ಗೆ ಕಾನೂನನ್ನ ಅರಿವು ಮೂಡ್- ಮೂಡಿಸ್ಬೇಕಾದವ್ರು ಯಾರು? ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಾವು ಜ ನವೆಂಬರ್ ತಿಂಗಳಿಂದ ಆರಂಭ ಆದದನ್ನ ಜನವರಿ ತಿಂಗಳಲ್ಲಿ ರೀ ಆಗುದಿಲ್ಲ ಅಂತಂದ್ರೆ ಯಾಕ್ರಿ ರಿಸರ್ವೇಷನ್ ಮಾಡಿ ಕಳಿಸ್ರಿ, ನಮ್ಮ ಜನ ಬೇಕು ಅಂತ ನಾವು ನಾವೇ ಮಾಡಿಸ್ತೋ ರಿಸರ್ವೇಷನ್ನ ಅನುಮೋದನ ಮಾಡ್ತಾರೆ ಅಂತ ಮಾಡ್ತಾರೆ ಅಂತ ಹೇಳ್ದೋ. ಅದನ್ನ ನಮ್ಗೆ ಯಾರು ಸಲಹೆ ಕೊಡ್ಬೇಕಾದರು? ಪಿ ಡಿ ಒ ಅಲ್ವಾ, ಅಭಿವೃದ್ಧಿ ಅಧಿಕಾರಿ. ನಮಗೆ ಇಲ್ಲಿ ಈ ಜಾಗದಲ್ಲಿ ಆರಿಸ್ಲಿಕ್ಕೆ ಆರಿಸದೇ ಇರೋದಕ್ಕೆ ಸರ್ ಹೇಳಿ ಸರ್.
ರಾಜೇಶ್ ಅವರೇ, ರಾಜೇಶ್ ಅವರೇ, ನಿಮ್ ಪ್ರಶ್ನೆ ಕೋರ್ಟಲ್ಲಿ ಹೋಗ್ಬಿಟ್ಟು ಕೋರ್ಟಲ್ಲಿ ನನ್ ಕಾನೂನು ಅರಿವಿಲ್ಲ, ನಾನು ಗಲಭೆ ಎಬ್ಬಿಸ್ಬಿಟ್ಟಿದ್ದೀನಿ, ಗಲಭೆ ಆಗೋಗಿದೆ, ನನ್ಗೆ ಗೊತ್ತಿಲ್ಲದೇನೆ ಆಗೋಗಿದೆ, ನನ್ ಕಾನೂನು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಲ್ಲ ಕೋರ್ಟಲ್ಲಿ ಕೋರ್ಟಲ್ಲಿ ಒಪ್ಪಿಲ್ಲ, ನಿಮ್ ಗಮನಕ್ಕಿರ್ಲಿ.
ಹಾಂ ಸರ್, ಗಲಭೆ ಯಾರು ಒಪ್ಸಿಲ್ಲ ಸರ್, ಗಲಭೆ ಯಾರು ಒಪ್ಸಿಲ್ಲ ಸರ್. ಸರ್ ಕೇಳಿರ್ತೀನಿ ಸರ್, ಕರ್ ಸರ್ ಹಾಂ
ನೀವು ಒಬ್ರು ಜವಾಬ್ದಾರಿಯುತ ಗ್ರಾಮ ಪಂಚಾಯತಿ ಸದಸ್ಯ ಸದಸ್ಯ ನೀವು ಕಾನೂನು ತಿಳ್ಕೊಬೇಕಾಗಿತ್ತು, ತಿಳ್ಕೊಳ್ದೇನೆ ಮಾತಾಡಬಾರ್ದು.
ಸರ್, ನಾನು ಸತ್ಯ ನಾನು ಹೇಳ್ತೇನೆ ಸರ್, ಕೇಳಿ ಸರ್. ಸರ್ ಗೊತ್ತಾಯ್ತು ಸರ್, ಕೇಳಿ ಸರ್, ನಾನು ಅದನ್ನೇ ಹೇಳ್ತಾ ಇರೋದು. ನಾನು ನಾನೇನು ಗೊತ್ತಾ, ನಮ್ಮಲ್ಲಿ ಸರ್ ನಮ್ಮಲ್ಲಿ ಸರ್ ಕಾನೂನು ತಿಳ್ಕೊಳ್ಳಿಕ್ಕೆ ಕಾನೂನು ತಿಳ್ಕೊಳ್ಳಿಕ್ಕೆ ಅವತ್ತು ಅರಿವಿದ್ದಿದ್ರೆ ನಾವು ತಿಳ್ಕೊಂಡೆ ಮಾತಾಡ್ತಿದ್ದೋ.
ಈ ಕೋರ್ಟಲ್ಲಿ ಹೋಗಿ ಹೇಳ್ತಾರೆ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ. ಇಲ್ಲ.